Hi all, welcome to my channel. ಇವತ್ತಿನ ದಿನ ನಾನು ಒಂದು ಸ್ಪೆಷಲ್ recipe ತೋರಿಸ್ತಾ ಇದ್ದೀನಿ. ಅದು ನಿಂಬೆಕಾಯಿ ಉಪ್ಪಿನಕಾಯಿ ಹೇಗೆ ಹಾಕೋದು ಅಂದರೆ ಫ್ರಮ್ ಸ್ಕ್ರ್ಯಾಚಿಂದ ಟಿಲ್ ಎಂಡ್ ರಿಸಲ್ಟ್ವರೆಗೂ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿದ್ರೆ ಕಳೆದು ಹೋಗ್ತೀರಿ, ಅಷ್ಟು ಚೆನ್ನಾಗಿರುತ್ತೆ. ಹೇಗೆ ಮಾಡೋದು, ಏನು ಪ್ರೊಸೀಜರ್ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಫಸ್ಟ್ ಉಪ್ಪಿನಕಾಯಿಗೆ ಒಂದು 7ರಿಂದ 8 ದಪ್ಪ ಸೈಜಿರೋ ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನಾನು ಅದನ್ನು ಡ್ರೈ ಅಂದರೆ ಮೇಲ್ಗಡೆ ಪದರ ಏನಿರುತ್ತೋ ಅದೆಲ್ಲ ಸಿಪ್ಪೆ ಎಲ್ಲ ಡ್ರೈ ಆಗಬೇಕು ಚೆನ್ನಾಗಿ. ಅಲ್ಲಿವರೆಗೂ ಯಾವುದೇ ರೀತಿಯಾದಂತಹ ತೇವಾಂಶ ಇಲ್ಲದೆ ಇರೋ ರೀತಿಲಿ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ನಾವು ಇದನ್ನು ಮಾಡುವಾಗ ಯಾವುದೇ ಒಂದು ವಸ್ತು ಯೂಸ್ ಮಾಡ್ತೀವೋ ಅದರಲ್ಲಿ ಯಾವುದೇ ರೀತಿಯ ನೀರಂಶ ಇರಬಾರ್ದು. ನಾವು ಕಟ್ ಮಾಡೋದಕ್ಕೆ ಉಪಯೋಗಿಸೋ ಚಾಕುವಿಂದ ಹಿಡಿದು ನಮ್ಮ ಕೈ ತುಂಬಾ ಡ್ರೈ ಆಗಿರಬೇಕು. ಹಾಗೆಯೇ ನಾವು ಈ ಥರ ಏನಾದ್ರು ಚಾಪಿಂಗ್ ಬೋರ್ಡ್ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಅದನ್ನು ಕೂಡ ತೊಳೆದು ಬಿಸಿಲಲ್ಲಿ ಒಣಗಿ ಹಾಕಿ, ಅಂದರೆ ಬಿಸಿಲಲ್ಲಿ ಕಾಯಿಸಿ ಎತ್ತಿಟ್ಕೋಬೇಕು. ಆಮೇಲೆ ನಾವು ಯಾವ್ದಾದ್ರು ಡಬ್ಬಿಗೆ ಹಾಕ್ಕೊಳ್ತೀವಲ್ಲ, ಆ ಡಬ್ಬಿನೂ ಸಹ ನಾವು ಅದೇ ರೀತಿಯಾಗಿ ಡ್ರೈ ಆಗಿರೋ ರೀತಿಲಿ ನೋಡ್ಕೊಳ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಸ್ವಲ್ಪ ನೀರಿನಂಶ ಏನಾದ್ರು ಇತ್ತು ಅಂತ ಹೇಳಿದ್ರೆ ಬೇಗ ನಿಂಬೆಹಣ್ಣಿನ ಉಪ್ಪಿನಕಾಯಿ ಅಥವಾ ನಿಂಬೆಹಣ್ಣು ಅಂತಲ್ಲ ಯಾವುದೇ ಉಪ್ಪಿನಕಾಯಿ ಆದರೂ ಕೆಟ್ಟೋಗುತ್ತೆ. ಅದಕ್ಕೋಸ್ಕರ ಅಷ್ಟೇ ನಾನು ಈ ರೀತಿಯಾಗಿ ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ನಾಗೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ನಿಂಬೆಕಾಯಿನ ತೊಗೊಂಡ್ರೆ ನಾನು ಅದರಲ್ಲಿ ನಾಲ್ಕೇ ನಾಲ್ಕು ಭಾಗ ಮಾಡ್ಕೊಳ್ತಾ ಇದ್ದೀನಿ. ಆವಾಗ ಬೆಂದಾದ್ಮೇಲೂ ಕೂಡ ಹೋಳು ಸಿಗುತ್ತೆ ನಮಗೆ. ಈ ರೀತಿಯಾಗಿ ಕಟ್ ಮಾಡಿ ನಾನು ಇದಕ್ಕೆ ಉಪ್ಪನ್ನು ಹಾಕಿ ಎತ್ತಿಟ್ಕೊಳ್ತೀನಿ. ಉಪ್ಪು ಹಾಕಬೇಕು ಅಂದರೆ ಇದೇ ಜಾರ್ ಒಳಗಡೆ ಹಾಕ್ತೀವಿ ಗಾಜಿನ ಜಾರ್ಗೆ ಅಂತ ಹೇಳಿದ್ರೆ ನನಗೆ ಮಿಕ್ಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಒಂದು ಪಾತ್ರೆಗೆ ನಾನು ಇದನ್ನೆಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ ನಾನು 7ರಿಂದ 8 ನಿಂಬೆಹಣ್ಣು ಅಂತ ಹೇಳಿದ್ನಲ್ಲ, ಇದಕ್ಕೆ ತಕ್ಕಾಗಿ ಉಪ್ಪನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಒಂದು 2 ಸ್ಪೂನ್ನಷ್ಟು, ದೊಡ್ಡ ಸ್ಪೂನ್ನಲ್ಲಿ 2 ಸ್ಪೂನ್ನಷ್ಟು ಉಪ್ಪನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ಉಪ್ಪನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ನಿಂಬೆಕಾಯಿಗಳಿಗೂ ಇದು ಉಪ್ಪು ಹಿಡಿಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಇದನ್ನು ಎತ್ತಿಟ್ಕೊಳ್ತಾ ಇದ್ದೀನಿ. ಆವಾಗ ಬೇಯುವಾಗ್ಲೂ ಕೂಡ ಉಪ್ಪು ಹಾಕಿದ್ರೇ ಚೆನ್ನಾಗಿ ಬೇಯೋದು. ಅದಕ್ಕೋಸ್ಕರ ನಾನೀಗ ಉಪ್ಪೆಲ್ಲ ಮಿಕ್ಸ್ ಆದಮೇಲೆ ನಾನು ಮತ್ತೆ ಅದು ಗ್ಲಾಸ್ದು ಜಾರನ್ನ ತೊಳೆದಿಟ್ಕೊಂಡಿದ್ನಲ್ಲ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಆ ಜಾರ್ ಕೂಡ ತೊಳೆದು ಬಿಸಿಲಲ್ಲಿ ಒಣಗಿಸಿ ಎತ್ತಿಟ್ಕೊಂಡ್ರೆ ನಾವು ತುಂಬಾ ಒಳ್ಳೆಯದು. ಆವಾಗ ಈ ಒಂಥರ ಏನಂತ ಹೇಳ್ತಾರೆ, ಬೇಗ ಹಾಳಾಗೋದು ಆ ಥರ ಎಲ್ಲ ಏನೂ ಆಗೋದಿಲ್ಲ. ನಾನು ಈ ರೀತಿಯಾಗಿ ಹಾಕಿ ಮಿಕ್ಸ್ ಮಾಡಿ ಇದನ್ನು 4ರಿಂದ 5 ದಿನ, ಅಂದರೆ 5 ದಿನ 6 ದಿನನೇ ಇಟ್ಟು ಅದನ್ನು ಬೇಯೋದಕ್ಕೆ ಬಿಡಬೇಕು. ಇವಾಗ 5 ದಿನ ಆಗಿದೆ ಇದು. 5ನೇ ದಿನದ್ದು ಇದು ವಿಡಿಯೋ. 5 ದಿನ ಆದಮೇಲೆ ನಾನು ಓಪನ್ ಮಾಡ್ತಾಯಿದ್ದೀನಿ. ಅದನ್ನು ಬೆಂದಿದೆ, ಇದು ಆಲ್ಮೋಸ್ಟ್ ಚೆನ್ನಾಗಿ ಬೆಂದಿದೆ.
ಆದ್ದರಿಂದ ನಾನು ಇದನ್ನು ತೆಗೆದುಬಿಟ್ಟು ಇದಕ್ಕೆ ಏನು ಖಾರ ಹಾಕಬೇಕೋ ಅದನ್ನು ನಾನು ಹಾಕ್ಕೊಳ್ಳೋದಕ್ಕೆ ಅಂತ 5 ದಿನ ಆದಮೇಲೆ ಎತ್ತಿಟ್ಕೊಳ್ತಾ ಇದ್ದೀನಿ. ಮೊದಲು ನಾನು ಒಂದು 2 ಸ್ಪೂನ್ನಷ್ಟು ಮೆಣಸಿನ ಪುಡಿ ಅಂದರೆ ಅಚ್ಕಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅದು ಮಿಕ್ಸ್ ಮಾಡ್ಕೊಂಡಾದಮೇಲೆ ಬೇಕು ಅಂತ ಹೇಳಿ ಅನಿಸಿದ್ರೆ ಹಾಕ್ಕೊಂಡ್ರಾಯ್ತು ಅಂತ ಹೇಳಿ ನಾನು ಫಸ್ಟು ಎರಡೇ ಎರಡು ಸ್ಪೂನ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಒಂದಕ್ಕೊಂದು ಹೊಂದೋ ರೀತಿಲಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ತುಂಬ ಜಾಸ್ತಿ ಖಾರ ಆಗಿದೆ ಅಂತಂದ್ರೂ ಕೂಡ ಚೆನ್ನಾಗಿರೋಲ್ಲ. ನನಗೆ ಅದು ಸಾಕಾಗುತ್ತೆ ಅಂತ ಹೇಳಿ ಅನಿಸಿದ್ದಕ್ಕೆ ಹಾಗೇ ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಪೌಡರ್ನ ನಾವು ಮಿಕ್ಸಿ ಮಾಡಿ ಹಾಕಬೇಕಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಎಣ್ಣೆ ಏನು ಹಾಕ್ತೇನೆ ಹಾಗೆಯೇ ಡ್ರೈ ಆಗೇನೆ 1 ಸ್ಪೂನ್ನಷ್ಟು ಸಾಸಿವೆ ಹಾಗೆಯೇ ಒಂದು 10ರಿಂದ 15 ಮೆಂತ್ಯನ ನಾನು ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಜಾಸ್ತಿ ಹಾಕಿದ್ರೆ ಅದು ಕಹಿ ಅಂಶ ಜಾಸ್ತಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ತಾ ಇದ್ದೀನಿ. 10ರಿಂದ 15 ಹಾಕ್ಕೊಂಡಿದ್ದೀನಿ. ಅದನ್ನು ಎರಡನ್ನೂ ಚೆನ್ನಾಗಿ ಚಟಪಟ ಅನ್ನೋವರೆಗೂ ಫ್ರೈ ಮಾಡಿಕೊಂಡು ಅದನ್ನು ಪುಡಿ ಮಾಡ್ಕೋತಾ ಇದ್ದೀನಿ. ನಿಮಗೆ ಕುಟ್ಟಾಣಿ ಇತ್ತು ಅಂತ ಹೇಳಿದ್ರೆ ಕುಟ್ಟಾಣಿಲಿ ಕುಟ್ಬಿಟ್ಟು ಕೂಡ ಹಾಕ್ಕೊಳ್ಬೋದು, ಅದು ಕೂಡ ಏನು ತೊಂದರೆ ಇರೋದಿಲ್ಲ. ಈ ರೀತಿಯಾಗಿ ಈ ಪೌಡರ್ನ ನಾನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟನ್ನು ನಾನು ಹಾಕಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಾನು ಹಾಕ್ಕೊಂಡಿದ್ದು ಕಮ್ಮಿ ಕ್ವಾಂಟಿಟಿ ಆಗಿರೋದ್ರಿಂದ ಅಷ್ಟನ್ನು ಹಾಕ್ತಾ ಇದ್ದೀನಿ. ಅದನ್ನೆಲ್ಲನೂ ಖಾರ ಏನು ಮಿಕ್ಸ್ ಮಾಡಿದ್ವೋ ಅದ್ರ ಜೊತೆಗೆ ಮಿಕ್ಸ್ ಮಾಡಾದಮೇಲೆ ನಾನು ಇಲ್ಲಿ ಮತ್ತೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಧಾರಾಳವಾಗಿ ಎಣ್ಣೆ ಹಾಕ್ತಾ ಇದ್ದೀನಿ. ಅಂದರೆ ಒಂದು ಅರ್ಧ ಬಟ್ಲಷ್ಟು ಎಣ್ಣೆನ ಹಾಕಿಬಿಟ್ಟು ಮಾಮೂಲಿ ನಾರ್ಮಲ್ ನೀವು ಉಪಯೋಗಿಸೋ ಎಣ್ಣೆನೇ ಹಾಕಿ ಅದಕ್ಕೆ ಸಾಸಿವೆ ಕಾದ ನಂತರ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಹಾಕಾದ್ಮೇಲೆ ಒಂದು ಸ್ವಲ್ಪ ಅರಿಶಿನದ ಪುಡಿ ಹಾಗೆಯೇ ಇಂಗು ಇದೆರಡನ್ನೂ ಹಾಕಿ ಚೆನ್ನಾಗಿ, ಅಂದರೆ ನಾವು ಸಾಸಿವೆ ಸಿಡಿದ ತಕ್ಷಣವೇ ಫ್ಲೇಮ್ನ ಆಫ್ ಮಾಡ್ಕೊಳ್ಬೇಕಾಗತ್ತೆ. ಆಫ್ ಮಾಡಿಬಿಟ್ಟೇ ನಾವು ಅರಿಶಿನದ ಪುಡಿ ಹಾಗೆಯೇ ಇದನ್ನು ಹಾಕ್ಕೊಳ್ಬೇಕಾಗತ್ತೆ, ಇಂಗನ್ನು. ಅದೆರಡನ್ನೂ ಹಾಕಿ ಆ ಎಣ್ಣೆ ತುಂಬ ಕಂಪ್ಲೀಟಾಗಿ ಆರಬೇಕು, ಅಲ್ಲಿವರೆಗೂ ಕೂಡ ನಾವು ಹಾಗೆ ಅದನ್ನು ಬಿಟ್ಬಿಟ್ಟು ನೆಕ್ಸ್ಟ್ ನಾನಿವಾಗ ಖಾರ ಹಾಕಿದ್ವಲ್ಲ ಅದಕ್ಕೆ ಉಪ್ಪನ್ನು ಹಾಕ್ಕೊಳ್ಳೋದಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ನಾವೀಗ ಆಲ್ರೆಡಿ ಉಪ್ಪು ಹಾಕಿರ್ತೀವಿ ಯಾವುದು ಬೇಯೋದಕ್ಕೆ, ಆ ಉಪ್ಪಿನ ಜೊತೆಗೆ ಇನ್ನೆಷ್ಟು ಉಪ್ಪು ಬೇಕಾಗುತ್ತೆ ನೋಡಿಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ಬಹುದು. ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ಮೇಲೆ ನಾವು ಈಗ ಎಣ್ಣೆದು ಏನು ಕಾಯಿಸಿಟ್ಟಿದ್ವೋ ಅದನ್ನು ಕಂಪ್ಲೀಟಾಗಿ ಆರಿದ ಮೇಲೆ ನಾವು ಇದಕ್ಕೆ ಮಿಕ್ಸ್ ಮಾಡಬೇಕು, ಅಂದರೆ ಉಪ್ಪಿನಕಾಯಿಗೆ ಮಿಕ್ಸ್ ಮಾಡಬೇಕಾಗತ್ತೆ. ಮಿಕ್ಸ್ನ ಚೆನ್ನಾಗಿ ಒಂದಕ್ಕೊಂದು ಎಲ್ಲದಕ್ಕೂ ಎಣ್ಣೆ ಕೋಟ್ ಆಗೋ ರೀತಿಲಿ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಎಣ್ಣೆ ಅಂಶದಿಂದನೇ ಇದು ಯಾವುದೇ ರೀತಿಯಾದಂತಹ ಫಂಗಸ್ ಆಗದೇ ಚೆನ್ನಾಗಿ ಉಳಿಯೋದು. ಸೊ ಅದಕ್ಕೋಸ್ಕರ ನಾನು ಇದನ್ನು ಚೆನ್ನಾಗಿ ಬೇಯೋದು, ಅಂದರೆ ಈ ಖಾರ ಹಾಕಿದ್ಮೇಲೂ ಕೂಡ ಇನ್ನೂ ಸ್ವಲ್ಪ ದಿನ ಅದು ಬೇಯೋದಿಕ್ಕೆ ಬಿಡ್ತೀವಿ. ಅದರಿಂದ ನಾವು ಟೇಸ್ಟ್ ಚೆನ್ನಾಗಿ ಬರುತ್ತೆ, ಆಯಿತಾ? ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟಾದಮೇಲೆ ನಾನು ಇದನ್ನು ಮತ್ತೆ ಅದೇ ಜಾರ್ಗೆ ನಾನು ಹಾಕಿಟ್ಕೊಳ್ತಾ ಇದ್ದೀನಿ. ಇನ್ನು ನಾನು ಇದೆಲ್ಲ ಒಗ್ಗರಣೆ ಎಲ್ಲ ಆದಮೇಲೆ ನಾವು ಇದನ್ನು ಉಪಯೋಗಿಸೋದಕ್ಕೆ ಶುರು ಮಾಡೋಕ್ಕಾಗದೆ ಇನ್ನೂ 10 ದಿನ ಆದಮೇಲೆ. ಇದು ಕಂಪ್ಲೀಟಾಗಿ ಇನ್ನು 10 ದಿನ ದಿನಾನೂ ಪ್ರತಿ ದಿನನೂ ದಿನಕ್ಕೆ ಒಂದು ಸತಿನಾದರೂ ಈ ಥರದ್ರಲ್ಲಿ ಮಿಕ್ಸ್ ಮಾಡಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಅದು ಒಂದೇ ಕಡೆ ಇಟ್ಬಿಟ್ರೆ ಅದು ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ಈಗ ನೋಡ್ತಾ ಇರಬಹುದು ನೀವು, ಇದು 10 ದಿನ ಆದಮೇಲೆ ನಾನು ವಿಡಿಯೋ ಮಾಡ್ತಾ ಇರೋದು. ಉಪ್ಪಿನಕಾಯಿ ಕಂಪ್ಲೀಟಾಗಿ ರೆಡಿಯಾಗಿದೆ. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ನಾವು ಹಾಕಿದ್ದು ಎಣ್ಣೆ ಎಲ್ಲ ಮೇಲ್ಗಡೆ ಲೇಯರ್ ಥರ ಕೂತಿದೆ. ಏನಕ್ಕೆ ಆ ಥರ ಲೇಯರ್ ಅಂತ ಹೇಳಿದ್ರೆ, ಉಪ್ಪಿನಕಾಯಿ ಕೆಡದೇ ಇರೋ ರೀತಿಲಿ ಅದೇನೇ ಪ್ರೊಟೆಕ್ಟ್ ಮಾಡೋದು. ಆದ್ದರಿಂದ ಉಪ್ಪಿನಕಾಯಿಗೆ ನಾವು ಎಣ್ಣೆನ ಜಾಸ್ತಿಯಾಗಿ ಹಾಕೋದು. ನೋಡ್ತಾ ಇರ್ಬೋದು, ಟೆಕ್ಸ್ಚರ್ ಆಗಿರ್ಬೋದು, ಟೇಸ್ಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಉಪ್ಪಿನಕಾಯಿ ಮಾಡೋದು ಅಷ್ಟೇ ಚೆನ್ನಾಗಿತ್ತು. ಒಂದು ಸತಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. Thanks for watching.